IndiGo ಜೊತೆ ಆಗಿದ್ದು ಕೇವಲ ಒಂದು ನಾರ್ಮಲ್ ಏರ್ಲೈನ್ ಡಿಸ್ಟ್ರಪ್ಷನ್ ಆಗಿರಲಿಲ್ಲ. ಅದು ವೆದರ್ ಇಶ್ಯೂ ಅಲ್ಲ, ATC congestion ಅಲ್ಲ, ಅಥವಾ ರೂಟೀನ್ ಟೆಕ್ನಿಕಲ್ ಸ್ನ್ಯಾಗ್ ಕೂಡ ಆಗಿರಲಿಲ್ಲ. ಅದು ಒಂದು ಪ್ರಾಪರ್ ಸ್ಟ್ರಕ್ಚರಲ್ ಬ್ರೇಕ್ ಡೌನ್ ಆಗಿತ್ತು. ಸಿಸ್ಟಮ್ ಇನ್ನು ಮುಂದೆ ಸ್ಟ್ರೆಚ್ ಆಗಲ್ಲ ಅಂತ ಸಾಫ್ ಆಗಿ ತೋರಿಸಿಕೊಟ್ಟ ಸಮಯವದು. ಕೇವಲ ಕೆಲವೇ ದಿನಗಳಲ್ಲಿ 2000ಕ್ಕೂ ಹೆಚ್ಚು flights cancel ಆದವು. ಡೈಲಿ ಆವರೇಜ್ ನೋಡಿದ್ರೆ 600ರಿಂದ 700 flights delay ಅಥವಾ ಕ್ಯಾನ್ಸಲ್ ಆಗುತ್ತಿದ್ದವು. ಏರ್ಪೋರ್ಟ್ಸ್ ನಲ್ಲಿ passengers ಸಿಕ್ಕಾಪಟ್ಟೆ ಫಜೀತಿ ಅನುಭವಿಸಿದರು. ground staff ಹತ್ತಿರ ಸರಿಯಾದ ಆನ್ಸರ್ಸ್ ಇರಲಿಲ್ಲ. management ಕೂಡ ಆಲ್ಮೋಸ್ಟ್ ಸೈಲೆಂಟ್ ಮೋಡ್ಗೆ ಹೋಗಿತ್ತು. ಜನರ ಕೋಪಕ್ಕೆ ಕಾರಣವೇನೆಂದ್ರೆ, IndiGo ಯಾವುದೋ ಸಣ್ಣ ಏರ್ಲೈನ್ ಅಲ್ಲ, ಇದು ಭಾರತದ ಲಾರ್ಜೆಸ್ಟ್ ಏರ್ಲೈನ್. 420ರಿಂದ 440 ಏರ್ಕ್ರಾಫ್ಟ್ಸ್, ದಿನಕ್ಕೆ 2200ರಿಂದ 2400 flights. ಅಂದ್ರೆ ಭಾರತದಲ್ಲಿ ಹಾರುವ ಪ್ರತಿ 10 flights ನಲ್ಲಿ 6ರಿಂದ 7 ಇಂಡಿಗೋದದ್ದೇ ಆಗಿರುತ್ತವೆ. ಈಗ ಇಮ್ಯಾಜಿನ್ ಮಾಡಿ, 65% ಮಾರ್ಕೆಟ್ ಶೇರ್ ಇಟ್ಟುಕೊಂಡಿರುವ ಪ್ಲೇಯರ್ ಒಂದು ವೇಳೆ ಡಿಸ್ಟೆಬಿಲೈಸ್ ಆದ್ರೆ ಇಡೀ ಏವಿಯೇಷನ್ ಸಿಸ್ಟಮ್ ಹೇಗ್ ತಾನೇ ಬದುಕುತ್ತೆ? ಏರ್ಪೋರ್ಟ್ಸ್ ನಿಂದ ಬಂದ ವಿಜುವಲ್ಸ್ ನಿಜಕ್ಕೂ ಡಿಸ್ಟರ್ಬಿಂಗ್ ಆಗಿದ್ದವು. ಯಾರೋ ಮದುವೆ ಅಟೆಂಡ್ ಮಾಡಬೇಕಿತ್ತು, ಯಾರ್ದೋ ಇಂಟರ್ನ್ಯಾಷನಲ್ ಕನೆಕ್ಷನ್ ಮಿಸ್ ಆಗಿತ್ತು. ಪ್ರೆಗ್ನೆಂಟ್ ವುಮೆನ್ ಮತ್ತು ಸಣ್ಣ ಮಕ್ಕಳಿರುವ ಪೋಷಕರು ಗಂಟೆ ಗಟ್ಟಲೆ ಟರ್ಮಿನಲ್ಸ್ ನಲ್ಲಿ ನಿಂತಿದ್ದರು. ಎಲ್ಲರ ಪ್ರಶ್ನೆ ಒಂದೇ ಆಗಿತ್ತು: ಕ್ರೂ ಇಲ್ಲದಿದ್ದ ಮೇಲೆ ಬೋರ್ಡಿಂಗ್ ಪಾಸ್ ಯಾಕೆ ಕೊಟ್ರಿ? ಫ್ಲೈಟ್ ಹಾರಲ್ಲ ಅಂದ್ಮೇಲೆ ಲಗೇಜ್ ಯಾಕೆ ತಗೊಂಡ್ರಿ? ಕ್ಲಿಯರ್ ಅನೌನ್ಸ್ಮೆಂಟ್ ಯಾಕಿರ್ಲಿಲ್ಲ? 6 ಗಂಟೆ delay, ಆಮೇಲೆ 8, ಆಮೇಲೆ 10, ಕೊನೆಗೆ ಒಂದು ಲೈನ್: ಫ್ಲೈಟ್ ಕ್ಯಾನ್ಸಲ್ ಆಗಿದೆ, ರಿಫಂಡ್ ಸಿಗುತ್ತೆ. ಆದ್ರೆ ರಿಫಂಡ್ ದುಡ್ಡು ಕೊಡುತ್ತೆ, ಕಳೆದು ಹೋದ ಟೈಮ್ ಅಲ್ಲ. ಈ ಕ್ರೈಸಿಸ್ ಅರ್ಥ ಮಾಡಿಕೊಳ್ಳಬೇಕಂದ್ರೆ ನಾವು ಸರ್ಫೇಸ್ ಲೆವೆಲ್ ಮಿಸ್ಮ್ಯಾನೇಜ್ಮೆಂಟ್ಗಿಂತ ಸ್ವಲ್ಪ ಆಳಕ್ಕೆ ಹೋಗಿ ಇಂಡಿಗೋದ ಬಿಸ್ನೆಸ್ ಮಾಡೆಲ್ ಅರ್ಥ ಮಾಡಿಕೊಳ್ಬೇಕು. ಯಾಕೆಂದ್ರೆ ಇದೇ ಮಾಡೆಲ್ ಈ ಏರ್ಲೈನ್ನ ದೊಡ್ಡ strength ಮತ್ತು ಇದೇ ಇದರ ದೊಡ್ಡ ವೀಕ್ನೆಸ್ ಕೂಡ. IndiGo ಒಂದು ಲೋ ಕಾಸ್ಟ್ ಏರ್ಲೈನ್. ಆದ್ರೆ ಲೋ ಕಾಸ್ಟ್ ಅಂದ್ರೆ ಚೀಪ್ ಸರ್ವಿಸ್ ಅಂತಲ್ಲ. ಅದರ ಅರ್ಥ ಹೈ ಎಫಿಷಿಯನ್ಸಿ ಮತ್ತು ಹೈ ಯುಟಿಲೈಸೇಷನ್. IndiGo model ನಿಂತಿರುವುದೇ ಒಂದು ವಿಷಯದ ಮೇಲೆ: ಅವರ ಪ್ಲೇನ್ ನೆಲದ ಮೇಲೆ ಸುಮ್ಮನೆ ನಿಲ್ಲಬಾರದು. ಇಂಡಿಗೋದ ಒಂದು ಏರ್ಕ್ರಾಫ್ಟ್ ದಿನಕ್ಕೆ ಆವರೇಜ್ 11ರಿಂದ 12 ಗಂಟೆ ಹಾರುತ್ತೆ. ಅದೇ ಏರ್ ಇಂಡಿಯಾದ ಯುಟಿಲೈಸೇಷನ್ ನೋಡಿದ್ರೆ 8ರಿಂದ 9 ಗಂಟೆ ಅಷ್ಟೇ. ನಂಬರ್ಸ್ ನಲ್ಲಿ ಹೇಳಬೇಕಂದ್ರೆ, IndiGo ವಿಮಾನ ದಿನಕ್ಕೆ 5ರಿಂದ 6 ಸೆಕ್ಟರ್ಸ್ ಹಾರಿದ್ರೆ ಏರ್ ಇಂಡಿಯಾದು 3ರಿಂದ 4 ಅಷ್ಟೇ. ಪ್ಲೇನ್ ಒಂದೇ, ಫ್ಯೂಯಲ್ ಒಂದೇ, ಪೈಲಟ್ ಕೂಡ ಒಂದೇ. ವ್ಯತ್ಯಾಸ ಇರೋದು ಕೇವಲ ಕೋಆರ್ಡಿನೇಷನ್ ಅಲ್ಲಿ. ಇದೇ ಲಾಭ ತಂದುಕೊಡುವುದು. ಆದ್ರೆ ಈ ಎಫಿಷಿಯನ್ಸಿ ಅನ್ನೋದು ಒಂದು ಡಬಲ್ ಎಡ್ಜ್ ಸ್ವರ್ಡ್. ಎಲ್ಲವೂ ಪರ್ಫೆಕ್ಟ್ ಆಗಿ ನಡೆದಾಗ IndiGo unbeatable. ಆದ್ರೆ ಒಂದು ಪಾಯಿಂಟ್ ಫೇಲ್ ಆದ್ರೂ ಇಡೀ ಚೈನ್ ಕೊಲ್ಯಾಪ್ಸ್ ಆಗುತ್ತೆ. ಇದಕ್ಕಾಗಿ ಅವರು ಹಬ್ ಅಂಡ್ ಸ್ಪೋಕ್ ಮಾಡೆಲ್ ಅನ್ನು ತುಂಬಾನೇ ಅಗ್ರೆಸಿವ್ ಆಗಿ ಬಳಸಿದರು. ಸಣ್ಣ ಸಿಟಿಗಳಿಂದ passengers ನ ಹಬ್ಗಳಿಗೆ ತಂದು ಅಲ್ಲಿಂದ ಅಲ್ಲಿಂದ ಬೇರೆಡೆಗೆ ರೀಡಿಸ್ಟ್ರಿಬ್ಯೂಟ್ ಮಾಡೋದು. ಇದರಿಂದ ಇಂಧನ ಮತ್ತು ಮೇಂಟೆನೆನ್ಸ್ ಕಾಸ್ಟ್ ಕಡಿಮೆ ಆಯಿತು. "On time is a wonderful thing" ಅನ್ನೋದು ಇವರ ಬ್ರ್ಯಾಂಡ್ ಆಯಿತು. ಇದೇ ದಾರಿಯಲ್ಲಿ IndiGo founders ಆದ ರಾಹುಲ್ ಭಾಟಿಯಾ ಮತ್ತು ರಾಕೇಶ್ ಗಂಗ್ವಾಲ್ ಅವರು ಮೊದಲ ಬಾರಿಗೆ ಇಡೀ ಇಂಡಸ್ಟ್ರಿ ಬೆಚ್ಚಿ ಬೀಳುವಂತೆ ಮಾಡಿದರು. ಅದೆಂದ್ರೆ, ಆಪರೇಷನ್ಸ್ ಶುರು ಮಾಡುವ ಮೊದಲೇ ಏರ್ಬಸ್ ಕಂಪನಿಗೆ 100 ಏರ್ಕ್ರಾಫ್ಟ್ಗಳ ಆರ್ಡರ್ ಕೊಟ್ಟರು. ಈ ಒಂದು ಮೂವ್ ಇಂಡಸ್ಟ್ರಿಗೆ ದೊಡ್ಡ ಶಾಕ್ ಆಗಿತ್ತು. ಆದರೆ ಇದೇ ನಿರ್ಧಾರ ಇಂಡಿಗೋನ ಹಣೆ ಬರಹವನ್ನೇ ಬದಲಿಸಿತು. ಆ ಸಮಯದಲ್ಲಿ ಬೋಯಿಂಗ್ ಕಂಪನಿಯದ್ದೇ ಹವಾ ಇತ್ತು. ಆದರೆ IndiGo ಮಾತ್ರ ಏರ್ಬಸ್ ಅನ್ನು ಆರಿಸಿಕೊಂಡಿತು. ಅವರ ಜೊತೆ ಮಾತಾಡಿ ದೊಡ್ಡ ಮಟ್ಟದ ಡಿಸ್ಕೌಂಟ್ಸ್ ಗಿಟ್ಟಿಸಿಕೊಂಡಿತು ಮತ್ತು ಹಂತ ಹಂತವಾಗಿ ವಿಮಾನಗಳನ್ನು ಡೆಲಿವರಿ ಪಡೆಯಲು ಪ್ಲಾನ್ ಮಾಡಿತು. ಈ ಅಗ್ರಿಮೆಂಟ್ನಿಂದಾಗಿ ಇಂಡಿಗೋಗೆ ಸುಮಾರು 40-50 ಪ್ರತಿಶತರಷ್ಟು ಡಿಸ್ಕೌಂಟ್ ಸಿಕ್ಕಿತು. ಅಷ್ಟೇ ಅಲ್ಲ, IndiGo ತನಗಾಗಿ ಇನ್ನೊಂದು ಪವರ್ಫುಲ್ ಆದ ಫೈನಾನ್ಷಿಯಲ್ ಟೂಲ್ ಅನ್ನು ಬಳಸಿಕೊಂಡಿತು. ಅದೇ sale and lease back model. ಅಂದ್ರೆ ವಿಮಾನವನ್ನು ಕೊಳ್ಳುವುದು, ಅದನ್ನು ಲೀಸಿಂಗ್ ಕಂಪನಿಗೆ ಮಾರುವುದು, ಆಮೇಲೆ ಅದೇ ವಿಮಾನವನ್ನು ಮತ್ತೆ ಬಾಡಿಗೆಗೆ ಪಡೆಯುವುದು. ಈ ಒಂದು ಐಡಿಯಾದಿಂದ ಇಂಡಿಗೋಗೆ ಕೈಗೆ ನಗದು ಸಿಕ್ಕಿತು ಮತ್ತು ಬ್ಯಾಲೆನ್ಸ್ ಶೀಟ್ ಹಗುರವಾಯಿತು. ಸಾಲದ ಪ್ರೆಷರ್ ಕೂಡ ಕಡಿಮೆ ಕಡಿಮೆ ಆಯಿತು. ಎಷ್ಟೋ ಕೇಸ್ಗಳಲ್ಲಿ ವಿಮಾನ ಹಾರುವ ಮೊದಲೇ ಒಂದು ವಿಮಾನಕ್ಕೆ 30ರಿಂದ 40 ಕೋಟಿ ರೂಪಾಯಿ ಪ್ರಾಫಿಟ್ ಬುಕ್ ಮಾಡಿಕೊಳ್ಳಲಾಗಿತ್ತು. ಇದೇ ಸ್ಟ್ರಾಟಜಿ ಮುಂದೆ ಇಂಡಿಗೋ ಬೆಳೆಯಲು ಮತ್ತು ಪ್ರೈಸ್ ವಾರ್ ಎದುರಿಸಲು ಇಂಧನದಂತೆ ಕೆಲಸ ಮಾಡಿತು. ಆಮೇಲೆ 2008ರ ಗ್ಲೋಬಲ್ ಫೈನಾನ್ಷಿಯಲ್ ಕ್ರೈಸಿಸ್ ಬಂತು. ಫ್ಯೂಯಲ್ ಬೆಲೆ ಏರಿತು. ಕಿಂಗ್ಫಿಶರ್ ಕಂಪನಿಯ ಲಾಸ್ 1600 ಕೋಟಿ ರೂಪಾಯಿ ಮುಟ್ಟಿತು. ಜೆಟ್ ಮತ್ತು ಸ್ಪೈಸ್ ಜೆಟ್ ಸ್ಟ್ರಗಲ್ ಮಾಡಲು ಶುರು ಮಾಡಿದ್ರು. ಆದರೆ ಇಂಡಿಗೋ ಮಾತ್ರ ಅದೇ ವರ್ಷ 82 ಕೋಟಿ ರೂಪಾಯಿ ಪ್ರಾಫಿಟ್ ತೋರಿಸಿತು. ಇದೇ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗಿತ್ತು. ಇದರ ನಂತರ ಜೆಟ್, ಕಿಂಗ್ಫಿಶರ್ ಮತ್ತು ಆಮೇಲೆ ಗೋ ಫಸ್ಟ್ ಒಂದೊಂದಾಗಿ ಕುಸಿಯುತ್ತಾ ಹೋದವು. ಈ ಸಮಯದಲ್ಲಿ ಇಂಡಿಗೋ ಅವರ ರೂಟ್ಸ್, ಸ್ಲಾಟ್ಸ್ ಮತ್ತು ಟ್ರೈನ್ಡ್ ಪೈಲಟ್ಗಳನ್ನ ತನ್ನದಾಗಿಸಿಕೊಳ್ಳುತ್ತಾ ಹೋಯಿತು. ಹೀಗೆ ನಿಧಾನವಾಗಿ ಅವರ ಡಾಮಿನೆನ್ಸ್ ಶುರುವಾಯಿತು. ಇವತ್ತು ಇಂಡಿಗೋ 950ಕ್ಕೂ ಹೆಚ್ಚು ರೂಟ್ಸ್ ಆಪರೇಟ್ ಮಾಡುತ್ತದೆ ಮತ್ತು 600ಕ್ಕೂ ಹೆಚ್ಚು ರೂಟ್ಸ್ನಲ್ಲಿ ಇವರದ್ದೇ ಹವಾ ಅಥವಾ ಇವರೊಬ್ಬರೇ ಆಪರೇಟರ್ ಆಗಿದ್ದಾರೆ. ಈಗ 2025ರ ಬಿಕ್ಕಟ್ಟಿನ ಮೇನ್ ಟ್ರಿಗರ್ ಬಗ್ಗೆ ಮಾತಾಡೋಣ: ಪೈಲಟ್ ಫಟೀಗ್, ಸುಸ್ತು ಮತ್ತು DGCA rest rules. Pilot fatigue ಅನ್ನೋದು ಕೇವಲ ಒಂದು HR issue ಅಲ್ಲ, ಅದು ದೊಡ್ಡ ಸೇಫ್ಟಿ ಇಶ್ಯೂ. ಪ್ರಪಂಚದ 20ರಿಂದ 25% ವಿಮಾನ ಅಪಘಾತಗಳಲ್ಲಿ ಪೈಲಟ್ ಸುಸ್ತು ಕೂಡ ಒಂದು ಕಾರಣವಾಗಿರುತ್ತದೆ. ಇದೇ ಕಾರಣಕ್ಕೆ ಡಿಜಿಸಿಎ ಡ್ಯೂಟಿ ಟೈಮ್ ಮತ್ತು ರೆಸ್ಟ್ ರೂಲ್ಸ್ಗಳನ್ನ ಕಟ್ಟುನಿಟ್ಟು ಮಾಡಿತು. ಏರ್ಲೈನ್ಸ್ಗಳಿಗೆ 15 ತಿಂಗಳ ನೋಟಿಸ್ ಕೊಡಲಾಗಿತ್ತು. ಅವರ ಮುಂದೆ ಎರಡು ಆಪ್ಷನ್ಸ್ ಇತ್ತು: ಇಲ್ಲ ಹೊಸ ಪೈಲಟ್ಗಳನ್ನ ಹೈರ್ ಮಾಡಬೇಕು, ಇಲ್ಲ ಫ್ಲೈಟ್ಸ್ ಕಡಿಮೆ ಮಾಡಬೇಕು. ಇಂಡಿಗೋ ಹೈರಿಂಗ್ ಪ್ರಕ್ರಿಯೆಯನ್ನು ಸ್ಲೋ ಆಗಿ ಇಟ್ಕೊಂಡಿತ್ತು. ಯಾವುದೇ ಬಫರ್ ಕ್ರಿಯೇಟ್ ಮಾಡಲಿಲ್ಲ. ಯಾಕೆಂದ್ರೆ ಅವರಿಗೆ ತಮ್ಮ ಕಾಸ್ಟ್ ಅಡ್ವಾಂಟೇಜ್ ಹಾಳಾಗಬಹುದು ಅನ್ನೋ ಭಯ ಇತ್ತು. 1 ನವೆಂಬರ್ 2024ರ ನಂತರ ಹೊಸ ರೂಲ್ಸ್ ಪೂರ್ತಿಯಾಗಿ ಜಾರಿಗೆ ಬಂದವು ಮತ್ತು ಸಿಸ್ಟಮ್ ಎಕ್ಸ್ಪೋಸ್ ಆಯಿತು. ಪೈಲಟ್ ಲಭ್ಯತೆ ಕಡಿಮೆ ಆಯಿತು. ರೋಸ್ಟರ್ಗಳು ಟೈಟ್ ಆದವು. ಒಂದು ಫ್ಲೈಟ್ ಲೇಟ್ ಆದ್ರೆ ಕ್ರೂ ಮೆಂಬರ್ಸ್ಗೆ ಟೈಮ್ ಔಟ್ ಆಗುತ್ತಿತ್ತು. ಒಂದು ಸಲ ಕ್ರೂ ಟೈಮ್ ಔಟ್ ಆದ್ರೆ ನೆಕ್ಸ್ಟ್ ಫ್ಲೈಟ್ ಕ್ಯಾನ್ಸಲ್ ಆಗುತ್ತಿತ್ತು. ಇದರಿಂದ ವಿಮಾನಗಳು ಬೇರೆ ಬೇರೆ ಕಡೆ ಸಿಕ್ಕಿ ಹಾಕಿಕೊಂಡವು ಮತ್ತು ಇಡೀ ರೊಟೇಷನ್ ಕೊಲ್ಯಾಪ್ಸ್ ಆಯಿತು. ಮಾಮೂಲಿ ಸಮಯದಲ್ಲಿ ಮ್ಯಾನೇಜ್ ಮಾಡಬಹುದಾದ ಸಣ್ಣ ಪುಟ್ಟ ಅಡೆತಡೆಗಳನ್ನು ಈ ಬಾರಿ ತಡೆಯಲು ಆಗ್ಲಿಲ್ಲ. ಯಾಕೆಂದ್ರೆ ಬಫರ್ ಇರಲೇ ಇಲ್ಲ. ಅದು ಪೀಕ್ ಸೀಸನ್ ಆಗಿತ್ತು. ಲೋಡ್ ಫ್ಯಾಕ್ಟರ್ 85ರಿಂದ 90ರಷ್ಟು ಇತ್ತು. ಒಂದು ಡಿಲೆಯನ್ನು ಇನ್ನೊಂದು ಡಿಲೆಯಿಂದ ಕವರ್ ಮಾಡಲು ಹೋದ್ರು. ಪ್ಯಾಸೆಂಜರ್ಸ್ಗೆ ಸುಳ್ಳು ಭರವಸೆ ನೀಡಿದರು ಮತ್ತು ಕೊನೆಗೆ ಸಾಲು ಸಾಲು ಕ್ಯಾನ್ಸಲೇಷನ್ಗಳು ನಡೆದವು. ಇಷ್ಟೆಲ್ಲ ಅವಾಂತರ ನಡೆದ್ರು ಇಂಡಿಗೋ ಮೇಲೆ ಯಾಕೆ ಕಠಿಣ ಕ್ರಮ ತಗೊಳ್ಳಿಲ್ಲ ಅನ್ನೋ ಪ್ರಶ್ನೆ ಎದ್ದಿತು. ಅದಕ್ಕೆ ಉತ್ತರ ಅನ್ಕಂಫರ್ಟಬಲ್ ಆಗಿದೆ. ಯಾಕೆಂದ್ರೆ ಇಂಡಿಗೋ ಈಗ ಟೂ ಬಿಗ್ ಟು ಫೇಲ್ ಆಗಿದೆ. 60%ಕ್ಕಿಂತ ಹೆಚ್ಚು ಡೊಮೆಸ್ಟಿಕ್ ಮಾರ್ಕೆಟ್ ಅವರ ಕೈಯಲ್ಲಿದೆ. ನೂರಾರು ರೂಟ್ಸ್ಗಳಲ್ಲಿ ಅವರಿಲ್ಲದೆ ಬೇರೆ ದಾರಿಯೇ ಇಲ್ಲ. ಟಿಯರ್ 2 ಮತ್ತು ಟಿಯರ್ 3 ನಗರಗಳಿಗೆ ಇಂಡಿಗೋ ಇಲ್ಲದಿದ್ರೆ ಒಂದ್ ರೀತಿ ಐಸೋಲೇಷನ್ ಆದಂತೆ. ಇಂತಹ ಪರಿಸ್ಥಿತಿಯಲ್ಲಿ ರೆಗ್ಯುಲೇಟರ್ಗಳಿಗೂ ಗೊತ್ತು, ಇಂಡಿಗೋಗೆ ಕಠಿಣ ಶಿಕ್ಷೆ ಕೊಟ್ರೆ ಕೇವಲ ಏರ್ಲೈನ್ ಅಷ್ಟೇ ಅಲ್ಲ, ಇಡೀ ಏವಿಯೇಷನ್ ಇಕೋಸಿಸ್ಟಮ್ ಚೋಕ್ ಆಗಿಬಿಡುತ್ತದೆ ಎಂದು. ಆದ್ದರಿಂದ ಆಪರೇಷನ್ಸ್ ನಾರ್ಮಲ್ ಆಗುವಂತೆ ನೋಡಿಕೊಳ್ಳಲಾಗುತ್ತದೆ. ಟೈಮ್ ಲೈನ್ ರಿಲ್ಯಾಕ್ಸ್ ಮಾಡಲಾಗುತ್ತದೆ ಅಷ್ಟೇ ಹೊರತು ಅದನ್ನು ಕ್ರಶ್ ಮಾಡಲ್ಲ. ಪ್ಯಾಸೆಂಜರ್ಸ್ ಕೋಪ ನಿಜವಾದದ್ದು. ಅವರ ಲಾಸ್ ಕೂಡ ಅಸಲಿ ಮತ್ತು ನಂಬಿಕೆಗೆ ಹೊಡೆತ ಬಿದ್ದಿರೋದು ಕೂಡ ನಿಜ. ಆದ್ರೆ ಪವರ್ ಸ್ಟ್ರಕ್ಚರ್ ಹೇಗಿದೆ ಅಂದ್ರೆ, ಈ ಕೋಪ ಯಾವುದೇ ದೊಡ್ಡ ಬದಲಾವಣೆಗೆ ದಾರಿ ಮಾಡಿಕೊಡ್ತಿಲ್ಲ. ಬಾಯ್ಕಾಟ್ ಮಾಡೋಣ ಅಂದ್ರೂ ಆಯ್ಕೆಗಳೇ ಇಲ್ಲ. ಇದು ತುಂಬಾ ಡೇಂಜರಸ್ ಸಿಗ್ನಲ್. ಯಾವಾಗ ಒಂದು ಏರ್ಲೈನ್ ಇಷ್ಟೊಂದು ಡಾಮಿನೆಂಟ್ ಆಗುತ್ತದೋ, ಆಗ ಅದರ ಫೇಲ್ಯೂರ್ಗಳನ್ನ ಕೂಡ ಸಿಸ್ಟಮ್ ನುಂಗಿಕೊಳ್ಬೇಕಾಗುತ್ತದೆ. ಆಗ ಸಮಸ್ಯೆ ಏರ್ಲೈನ್ ನಲ್ಲಿ ಇರಲ್ಲ, ಸಮಸ್ಯೆ ಮಾರ್ಕೆಟ್ ಸ್ಟ್ರಕ್ಚರ್ ನಲ್ಲಿ ಇರ್ತದೆ. ಇಂಡಿಗೋ ಸರ್ವೈವ್ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನಂಬರ್ಸ್ ಅವರ ಪರವಾಗಿದೆ. ಆರ್ಡರ್ ಬುಕ್ ದೊಡ್ಡದಿದೆ. ಫೈನಾನ್ಷಿಯಲಿ ಕಂಪನಿ ಸ್ಟ್ರಾಂಗ್ ಆಗಿದೆ. ಆದ್ರೆ ಈ ಕ್ರೈಸಿಸ್ ಒಂದು ಎಚ್ಚರಿಕೆ. ಅತಿಯಾದ ಎಫಿಷಿಯನ್ಸಿ ಹ್ಯೂಮನ್ ಬಫರ್ ಇಲ್ಲದೆ ಸಸ್ಟೈನಬಲ್ ಆಗಿರಲ್ಲ. ಏವಿಯೇಷನ್ ನಲ್ಲಿ ಮಾರ್ಜಿನ್ ಅಂದ್ರೆ ಕೇವಲ ಪ್ರಾಫಿಟ್ ಅಷ್ಟೇ ಅಲ್ಲ, ಮಾರ್ಜಿನ್ ಆಫ್ ಎರರ್ ಕೂಡ ಇರಬೇಕಾಗುತ್ತದೆ. ಯಾವಾಗ ಸಿಸ್ಟಮ್ ಅನ್ನು ಬರೀ ನಂಬರ್ಸ್ ಸಲುವಾಗಿ ನಡೆಸಲಾಗುತ್ತದೋ, ಆಗ ಮುಂದಿನ ಬ್ರೇಕ್ ಡೌನ್ ಅನಿವಾರ್ಯ. ಮತ್ತು ಪ್ರತಿ ಬ್ರೇಕ್ ಡೌನ್ ನಲ್ಲಿ ಮೊದಲು ತೊಂದರೆ ಅನುಭವಿಸೋದು ಪ್ಯಾಸೆಂಜರ್. ಆದ್ದರಿಂದ ಸವಾಲು ಇರೋದು IndiGo ಉಳಿಯುತ್ತಾ ಅಥವಾ ಇಲ್ವಾ ಅನ್ನೋದಲ್ಲ. ಮುಂದಿನ ಸಲ ಸಿಸ್ಟಮ್ ಮತ್ತೆ ಸ್ಟ್ರೆಚ್ ಆದಾಗ ಅದರ ಬೆಲೆ ತೆರುವವರು ಯಾರು? ಪ್ಯಾಸೆಂಜರ್, ಪೈಲಟ್ ಅಥವಾ ಸೇಫ್ಟಿ?